14 ಭುವನದ ಎನರ್ಜಿಯನ್ನು ಅಬ್ಸರ್ವ್ ಮಾಡೋ ತಾಕತ್ತು ಆ ಯಂತ್ರಗಳಿಗುಂಟು. ನೀವು ಅದರ ಹತ್ರ ಹೋದಷ್ಟು you will get the cosmic energy. ಶಂಕರಾಚಾರ್ಯರು ಬರೆದ ಧನಾಕರ್ಷಣೆ ಯಂತ್ರ ಇವತ್ತು ತಿರುಪತಿಯಲ್ಲುಂಟು. ಏಲಿಯನ್ಸ್ ಎಲ್ಲ ಏನು ಅವ್ರು ನಮ್ಗಿಂತ ಸ್ಪೀಡ್. ಅಣಿಮ ಅಂತ ಉಂಟು, ಸಣ್ಣ ಆಗೋದು, ಅಣು ಆಗೋದು. ಗರಿಮ ಅಂತ ಉಂಟು, ಪರಮ. ನಮ್ಮ ಹಿಂದಿನವರೆಲ್ಲ ಪೆದ್ರಲ್ಲ, ನಮ್ಗಿಂತ ದೊಡ್ಡ ಜ್ಞಾನ ಇದ್ದವರು, ನಮಗೆ ಅದರಲ್ಲಿ ಅಲ್ಪ ಗೊತ್ತಿರೋದು. ಅದಕ್ಕೆ ಅದನ್ನು ಈಗ ಸುಮಾರು ಜನರಿತ್ತು ಹಿಂದೆ ಯಂತ್ರಗಳು ಯಾಕೆ ತಗಡಲ್ಲಿ ಬರೀತಿದ್ರು? ನಾನು ಹೇಳಿದೆ, ಎಂಬೆಡೆಡ್ ಸಿಸ್ಟಮನ್ನು ನಾವೀಗ ಕಂಡುಹಿಡಿದಿದ್ದಲ್ಲ. ನಮ್ಮ ಸಿಗ್ನಲ್ ಕೆಪಾಸಿಟಿ ಇರೋದು ಒಂದು ಟವರಿಗೆ ಒಂದಿಷ್ಟು ವೇವ್ಲೆಂತ್ ತನಕ ಇದೆ. ಶ್ರೀಯಂತ್ರದ ಕೆಪಾಸಿಟಿ ಬೇರೇನಲ್ಲ, ಮೇರು ಪರ್ವತ, ಶ್ರೀಚಕ್ರ. 14 ಭುವನದ ಎನರ್ಜಿಯನ್ನು ಅಬ್ಸರ್ವ್ ಮಾಡೋ ತಾಕತ್ತು ಆ ಯಂತ್ರಗಳಿಗುಂಟು. ಅದು ತಿರುವಣ್ಣಾಮಲೈ ಇರ್ಬೋದು, ಕೈಲಾಸಗಿರಿ ಇರ್ಬೋದು, ತುಮಕೂರು ಹತ್ರ ಶಿವಗಂಗೆ ಬೆಟ್ಟ ಇರ್ಬೋದು, ಸಿದ್ಧೇರ ಬೆಟ್ಟ ಇರ್ಬೋದು, ಕೊಡಚಾದ್ರಿ ಇರ್ಬೋದು. These all cosmic towers. ನೀವು ಅದರ ಹತ್ರ ಹೋದಷ್ಟು you will get the cosmic energy. So ಈಗ ನಮ್ಮ ಫೋನ್ ಇದೆ, ಇದರಲ್ಲಿ ಸಿಮ್ ಉಂಟು, ನಾವು ಕಾಪರ್ ಇದ್ದೇ ಇರುತ್ತೆ. ಸಿಮ್ ಕಾರ್ಡನ್ನು ಒಂದು ಗೋಲ್ಡು ತಾಮ್ರ ಯಾವುದೊಂದು ಮಾಡಿರ್ತಾರೆ. ನಮ್ಮ ಯಂತ್ರಗಳು ಬರೆದಿದ್ದು ಯಾವುದ್ರಲ್ಲಿ ಋಷಿಗಳು? ಬೆಳ್ಳಿ, ಗೋಲ್ಡು, ತಾಮ್ರ. ಏನು ಬರೆದ್ರು ಅದರಲ್ಲಿ? ಬೀಜ ಮಂತ್ರ ಬರೆದ್ರು. ನಾವು ಬಿಇಲಿ ಏನು ಬರಿತೀವಿ? 1 and 0 ಅನ್ನು ಟೋಪಾಲಜಿ ಟೆಕ್ನಿಕ್ಕನ್ನು ಹಾಕ್ತೀವಿ. ಅದನ್ನು ಓದಿದ್ರಿಂದ ಹೇಳ್ತಾ ಇರೋದು. 0 1 1 and 0, ಅದನ್ನು ಟೋಪಾಲಜಿ. 0 ಅಂದರೆ ನಿರ್ಗುಣ, 1 ಅಂದರೆ ಸಗುಣ. ಆಮೇಲೆ ಅದಕ್ಕೆ ಆ ಬರೀ ಅಲ್ಲಿಗೆ ನಿಲ್ಲಿಸಲ್ಲ, ನಾವೇನು ಮಾಡ್ತೀವಿ, ಅದಕ್ಕೆ ಸಾಫ್ಟ್ವೇರ್ ಬರಿತೀವಿ. ಆಮೇಲೆ ಅದಕ್ಕೆ ಕರೆಂಟಿನ ಕನೆಕ್ಟಿವಿಟಿ ಕೊಡ್ತೀವಿ. ಇಷ್ಟು ಕೊಟ್ಟಾಗ ಈ ಮೊಬೈಲಲ್ಲಿ ಜೀವ ಬಂದಾಗ ಆ್ಯಕ್ಟಿವ್ ಆಗ್ತದೆ. ಸೊ ಸೇಮ್ ಪ್ರೊಸೆಸ್ ಈ ಯಂತ್ರಗಳನ್ನು ಬರಿಬೇಕಾದ್ರೆ ಋಷಿಗಳಲ್ಲಿ ಬೀಜ ಮಂತ್ರ ಬರಿತಿದ್ರು, ಅಲ್ಲಿ ಒಂದು ಕ್ರಮ ಹಾಕ್ತಿದ್ರು. ಇದಕ್ಕೆ ಸಾಫ್ಟ್ವೇರ್ ಅನ್ನೋ ಮಂತ್ರಗಳೇ ಸಾಫ್ಟ್ವೇರಲ್ಲಿ, ಅದರ ಅನುಷ್ಠಾನವನ್ನು ಅದರ ಮೇಲೆ ಅಪ್ಲೈ ಮಾಡ್ತಿದ್ರು. ಹೊರಗಿನ ಆಬ್ಜೆಕ್ಟ್ ಯೂಸ್ ಮಾಡದೆ ಅದನ್ನು ಎನರ್ಜೈಸ್ ಮಾಡ್ತಾಯಿದ್ರು. ಶಂಕರಾಚಾರ್ಯರು ಬರೆದ ಧನಾಕರ್ಷಣೆ ಯಂತ್ರ ಇವತ್ತು ತಿರುಪತಿಯಲ್ಲುಂಟು, ಜನಾಕರ್ಷಣೆ ಯಂತ್ರವೂ ತಿರುಪತಿಯಲ್ಲುಂಟು, ಶ್ರೀಯಂತ್ರವು ವಿಷ್ಣುವಿನ ಬಲಭಾಗದಲ್ಲಿದೆ. ಸೊ ಇವತ್ತು ಜನರ ಮೇಲೆ ಅದು ಕೆಲಸ ಮಾಡ್ತಾ ಇದೆ. ಸೊ ಅವರ ಎಂಬೆಡೆಡ್ ಸಿಸ್ಟಮಿನ ನಾಲೆಡ್ಜ್ ಏನು? ಋಷಿಗಳು ಅಂದರೆ ಗಡ್ಡ ಬಿಟ್ಟವರು ಅಂತಲ್ಲ, ಪ್ರಕೃತಿಯ ರಹಸ್ಯವನ್ನು ತಿಳಿದವರು. ತಲೆ ಕೂದಲು ಬಿಟ್ಟರು, ಗಡ್ಡ ಬಿಟ್ಟರು, ಋಷಿಗಳು ಹಾಗೇ ಇದ್ದಾರೆ ನಿಮಗೆ ಯಾರು ಹೇಳಿದ್ದು? ಋಷಿ means is the state of conscious and knowledge.
ಅದೊಂದು ವ್ಯಕ್ತಿಯ ವೇಷಭೂಷಣ ಅಲ್ಲ. ಸನ್ಯಾಸ ಅನ್ನೋದು ಸ್ಟೇಟ್ ಆಫ್ ಕಾನ್ಷಿಯಸ್ ಮೆಚ್ಯೂರಿಟಿಯ, ತುಂಬ ಮೆಚ್ಯೂರಾದ ವ್ಯಕ್ತಿ ಅವನು ಗುರು ಅಂತ ಹೇಳ್ತಾರೆ. ಯಾಕೆ ಅವನಿಗೆ ಪ್ರತಿಯೊಂದರ ಅಧ್ಯಯನ, ಅನುಭವ, ಜ್ಞಾನ ಇರುತ್ತೆ. ಮನೆ ಬಿಟ್ಟ ತಕ್ಷಣ ಗುರುಗಳಾಗುವುದಲ್ಲ, ಜ್ಞಾನವನ್ನು ಬೆಳೆಸ್ಕೊಂಡು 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 ತಿಳಿದು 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 ಮನಸ್ಸು ತಿಳಿ ಮಾಡ್ಕೊಂಡಿರ್ತಾನೆ. ಸೊ ಈ ಕಾನ್ಸೆಪ್ಟ್ ಯಾಕೆ ನಾನು ಈಗಿನ ಹುಡುಗರಿಗೆ ಹೇಳಿದೆ, ನಾವೇ ಏನೋ 5G ಕಂಡುಹಿಡಿದ್ವಿ ನೋಡಿ, ಪೆಟ್ರೋಲ್ ಇಲ್ಲದೆ ಡೀಸೆಲ್ ಇಲ್ಲದೆ ಹಾರುವ ಇದನ್ನು ಕಂಡುಹಿಡಿದವರು ನಮ್ಮ ಹಿಂದಿನವರು, ಪುಷ್ಪಕ ವಿಮಾನ. ಅದರ ಮೇಲೆ ನಮ್ಮ ರಿಸರ್ಚ್ ಆದಮೇಲೆ ಅಥರ್ವ ವೇದದಲ್ಲಿದೆ, ಅದರ ಮೇಲೆ ರಿಸರ್ಚ್ ಮಾಡಿ ಪಿಜನ್ ರೂಲಿನ ಮೇಲೆ ಏರೋಪ್ಲೇನ್ ನಾವು ಕಂಡು ಹಿಡಿದ್ವಿ. ಏಲಿಯನ್ಸ್ ಎಲ್ಲ ಏನು ಸುದರ್ಶನ ಚಕ್ರ ಸೆಂಟ್ರಿಪಿಟಲ್ ಕಾನ್ಸೆಪ್ಟಲ್ಲಿ ಅವ್ರದ್ದು ನಮ್ಗಿಂತ ಸ್ಪೀಡ್ ಅದು. ನಮ್ದು ಹಿಂಗೋಗಿ ಹಿಂಗೆ ಇಳಿಬೇಕು, ಅದು ಹಿಂಗೆ ಇಳಿಯಲ್ಲ, ಹಿಂಗೆ ಹೋಗ್ತದೆ. ಯಾವುದೇ ವಸ್ತು ಹೀಗೆ ಬಿಟ್ಟ ಬಾಣದಕ್ಕಿಂತನೂ ಹೀಗೆ ತಿರುಗೋದಕ್ಕೆ ಸ್ಪೀಡ್ ಜಾಸ್ತಿ. ಸೊ ಸುದರ್ಶನ ಚಕ್ರದ ಹಿಂದೆ ಇದ್ದ ಸೆಂಟ್ರಿಪಿಟಲ್ ಫೋರ್ಸಿನ ತಾಕತ್ತು. ಅಣುವಿದ್ಯೆ ಅಂತ ಹಿಂದೆ ಕಣ್ವ ಮಹರ್ಷಿ ಕಂಡುಹಿಡಿದ ಕಣವಿದ್ಯೆ ಅಂತ, ಅದಕ್ಕೆ ಅವನು ಕಣ್ವ. ಅಣುವಿನ ಬಗ್ಗೆ ನಾವೀಗ ಮಾತಾಡ್ತೀವಿ. ನೀವು ಸುಮ್ಮನೆ ನಮ್ಮ ಹಿಂದಿನ ಶ್ಲೋಕ ತಗೊಂಡ್ರೆ ಅಣಿಮ ಅಂತ ಉಂಟು, ಸಣ್ಣ ಆಗೋದು, ಅಣು ಆಗೋದು. ಗರಿಮ ಅಂತ ಉಂಟು, ಪರಮಾಣು. ಆ ಕಾನ್ಸೆಪ್ಟ್ ಹನುಮಾನ್ ಚಾಲೀಸಲ್ಲೇ ಇದೆ. ಹನುಮಾನ್ ಚಾಲೀಸ್ ಬಂದು ಎಷ್ಟು ಕಾಲ ಆಯಿತು? ನಮ್ಮ ಸೈಂಟಿಸ್ಟ್ ಬಂದಿದ್ದು ಈಗ. ವಿಷ್ಣು ಸೂಕ್ತದಲ್ಲಿ ಅಣೋರಣೀಯಂ ಮಹತೋ ಮಹೀಯಂ ಅಂತ ಉಂಟು. ಅಣುವಾಗಲಿಕ್ಕೂ ಅಣುವಿನ ಅಣುವಾಗಲಿಕ್ಕೂ ಆ ವಿಷ್ಣುವಿಗೆ ಗೊತ್ತು, ಮಹತ್ತಾಗಲಿಕ್ಕೂ ಅವನಿಗೆ ಗೊತ್ತು, ದೊಡ್ಡ ಆಗಲಿಕ್ಕೆ ಮಾಲಿಕ್ಯೂಲ್ ಆಗಲಿಕ್ಕೂ ಅವನಿಗೆ ಗೊತ್ತು. ಈ ಎಲ್ಲ ಕಾನ್ಸೆಪ್ಟ್ ಶ್ಲೋಕದಲ್ಲಿ ಬರೆದಿದ್ದಾರೆ ಅಂದರೆ ಋಷಿಗಳಿಗೆ ಇದು ನಮ್ಗಿಂತ ಚೆನ್ನಾಗಿ ಗೊತ್ತಿತ್ತು ಅಂತ ಅರ್ಥ. ಸೊ ಈಗಿನ ಕಮೆಂಟ್ ಹೊಡೆಯೋ ಯೋಯೋ ಬಾಯ್ಸ್ಗಳಿಗೆ ನಾನು ಹೇಳೋದು, ಸೊ ಸ್ವಲ್ಪ ಸಂಸ್ಕೃತ ತಿಳ್ಕೊಂಡು, ತಿಳಿಲಿಲ್ಲ ಅಂದರೆ ಈಗೆಲ್ಲ ಟ್ರಾನ್ಸ್ಲೇಟರ್ ಇದೆ, ಶ್ಲೋಕವನ್ನು ಟ್ರಾನ್ಸ್ಲೇಟ್ ಮಾಡಿ ನೋಡಿ. ನಮ್ಮ ಹಿಂದಿನವರೆಲ್ಲ ಪೆದ್ರಲ್ಲ, ನಮಗಿಂತ ದೊಡ್ಡ ಜ್ಞಾನ ಇದ್ದವರು, ನಮಗೆ ಅದರಲ್ಲಿ ಅಲ್ಪ ಗೊತ್ತಿರೋದು. ಅದಕ್ಕೆ ಅದನ್ನು ಸೈನ್ಸ್ ಅನ್ನೋದು, it is not sense. ಅದರ ಹೆಸರೇನು? Research. Research. What is rishis are searched, we are debugging ಅಂತ. ಸೊ ಈ ಮಾಹಿತಿ ನಮ್ಮಲ್ಲೆಲ್ಲ ಇದ್ದರೆ ನಮ್ಮ ದೇಶದ ಗರಿಮೆ, ನಮ್ಮ ದೇಶದ ನಾಲೆಡ್ಜು, ಇಡೀ ಜಗತ್ತು ಬಟ್ಟೆ ಬಿಚ್ಚಾಕಿ ತಿರುಗ್ತಾ ಹೊತ್ತಲ್ಲಿ ತ್ರೇತಾಯುಗದಲ್ಲಿ ದ್ವಾಪರದಲ್ಲೆಲ್ಲ ಆಭರಣ ಹಾಕಿ ಕೃತದಲ್ಲಿ ತಿರುಗಾಡಿದ ದೇಶ ನಮ್ಮದು. ಸೊ ನಮ್ಮ ಹುಡುಗರು ಅದನ್ನು ಮರೀಬಾರ್ದು. ಯಾಕೆ ನಾವು ಬರೀ ವೆಸ್ಟರ್ನಲ್ಲೇನೋ ಕಂಡುಹಿಡಿದ್ರು ಅಂತ ಕುಣಿತೀವಿ. ನಾವು ಆಗಿನ ಕಾಲದಲ್ಲೇ ಆರ್ನಮೆಂಟ್ ಕಂಡುಹಿಡಿದವರು, ಆಗಿನ ಕಾಲದಲ್ಲಿ ರೇಷ್ಮೆ ಬಟ್ಟೆ ಧರಿಸಿದವರು, ಡಿಸಿಪ್ಲಿನ್ ಬದುಕು ಬದುಕಿದವರು, ಮಾಣಿಕ್ಯಗಳ ಅರಮನೆಗಳಲ್ಲಿ ಬದುಕಿದವರು. ಸೊ ನಮ್ಮ ಹಿಂದಿನವರ ಜ್ಞಾನ ಯಾವ ಮಟ್ಟಕ್ಕಿತ್ತು, ಅವರ ಲೈಫಿನ ಸ್ಟ್ಯಾಂಡರ್ಡ್ ಯಾವ ಮಟ್ಟಕ್ಕಿತ್ತು, ಅವರ ನಾಲೆಡ್ಜ್ ಯಾವ ಮಟ್ಟಕ್ಕಿತ್ತು. ಮತ್ತು ಕೌರವರನ್ನು ಟಿಶ್ಯೂ ಕಲ್ಚರಿಂದ 100 ಜನನ ಹುಟ್ಟಿಸ್ತಾರಲ್ಲಿ.
ಮಂತ್ರದಿಂದ ಕುಂತಿ ಮಗುವನ್ನು ತರ್ತಾಳೆ, ಸುಳ್ಳು ಅನ್ಬೋದು. ಕೃಷ್ಣ ಇದ್ದ, ಪಾಂಡವರಿದ್ದಿದ್ದಕ್ಕೆ ಸಾಕ್ಷಿ ಇದೆ, ಹಾಗಾದರೆ ಕರ್ಣ ಹುಟ್ಟಿದ್ದು ಸತ್ಯ ಅಂತ ಆಯ್ತಲ್ಲ ಲಾಜಿಕಲಿ ಹೇಳಿದರೆ. ಸೊ ನಮ್ಮ ಹಿಂದಿನವರ, ನಾ ಯಾಕಿದನ್ನು ಹೇಳಿದೆ ಅಂದರೆ, ನಮ್ಮ ಹಳೆ ಜೆನೆಟಿಕ್ಸು ಎಷ್ಟು ನಾಲೆಡ್ಜಬಲ್ ಪರ್ಸನ್ ಇದ್ದರು ಅಂತ ನಮ್ಮ ಈಗಿನ ಹುಡುಗರಿಗೆ ಸ್ವಲ್ಪ ಜ್ಞಾನ ಇರಲಿ, ಆವಾಗ ಇಂಥ ಹುಚ್ಚುಚ್ಚು ತರ್ಕಗಳು ನಾವು ಮಾಡಲ್ಲ.